ಇವತ್ತ ಬಂದೀವ್ರಿ ನಾವು ಏರ್ಪೋರ್ಟ್ ನೋಡಕ. ಒಂದು ಹಳೆ ಒಂದು ವಿಡಿಯೋ ಬಂದಿತ್ತು, ನಾನು ಸಿಕ್ಕಾಪಟ್ಟೆ ಮಂದಿ ಲೈಕ್ ಕೂಡ ಮಾಡಿದ್ರು. ಆ ವಿಡಿಯೋ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಫುಲ್ ವೈರಲ್ ಆಗೈತಿ. ಅದಕ್ಕೋಸ್ಕರ ಇವತ್ತು ಬಿಜಾಪುರ ಮಂದಿಗೆ ನಮ್ಮ ಏರ್ಪೋರ್ಟ್ ಯಾವ ಥರ ಆಗ್ಯದ ಏನು ಸುದ್ದಿ ಒಂದು ವಿಡಿಯೋ ಮಾಡಿ ತೋರಿಸ್ಬೇಕಂತಿದ್ದೀನಿ. ಇಲ್ಲಿ ಎಲ್ಲ ಸುತ್ತ ಹಿಂದೆ ಬೆಳ್ಳಿ ವೈಟ್ ಅಂತ ಕಾಣ್ತದ ನೋಡ್ರಿ ಕಾಂಪೌಂಡ್. ಇದನ್ನ ದ್ಯಾಬೇರಿದಿಂತ ರೋಡಿನಿಂದ ಬಂದಿದ್ದೀನಿ. ಅದು ಬಿಜಾಪುರದಿಂದನೂ ಬೇರೆ ಬೇರೆ ಬರ್ತೈತಿ. ಇಲ್ಲಿ ನೋಡ್ಬೋದು ನೀವು ಏರ್ಪೋರ್ಟ ಒಂಚೂರು ತೋರಿಸ್ಪ. ಒಂದು ಅದ್ರೊಳಗೆ ಗೋಪುರದಾಗ ಇನ್ನ ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆಲ್ಲ. ಮುಂದೆ ಇಲ್ಲಿ ಎಷ್ಟು ದೊಡ್ಡದಂದ್ರ ಸಿಕ್ಕಾಪಟ್ಟೆ ದೊಡ್ಡದಂದ್ರ ದೊಡ್ಡದೈತಿ ಏರ್ಪೋರ್ಟ್. ಹೆಂಗ್ ಐತಿ ಈ ವಿಡಿಯೋದೆಲ್ಲ ತೋರಿಸ್ತೀನಿ. ಒಂಚೂರು ಹಳೆ ಒಂದು ರೀಲ್ಸ್ ಇತ್ತಲ್ಲ, ಆ ರೀಲ್ಸ್ ನೋಡ್ರಿ. ಆಮೇಲೆ ನಿಮ್ಗೆ ಪೂರ್ತಿ ವಿಡಿಯೋ ನೋಡಿ ತೋರಿಸ್ತೀನಿ. ಬರೀ ಸ್ಟಾರ್ಟ್ ಮಾಡೋಣ ವಿಡಿಯೋ.
ಯಾರು ನಮ್ಮ ವಿಡಿಯೋ ನೋಡಕತ್ತೀರಿ, ಜಲ್ದಿ ಜಲ್ದಿ ಫಾಲೋ ಮಾಡಿರಿ. ಯೂಟ್ಯೂಬ್ದಾಗ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ನೋಡೋರು ಫಾಲೋ ಮಾಡಿರಿ, ನಮ್ಗೆ ಕೂಡ ಬೆಳೆಸ್ರಿ. ಬರ್ರಿ, ಹಾಗೆ ಹೋಗೋಣ.
Vijayapura Airport ಒಳಗೆ ಬಂದೀವಿ ಒಂಚೂರ. ಯಾರು ಬಿಡಲ್ಲಾಗ್ಯಾರ ಒಳಗಡೆ. ಅದಕ್ಕಲ್ಲೇ ನಮ್ಮ ದೋಸ್ತರು ನಾವು ಇಲ್ಲೇ ಕೂತೀವಿ ಸುಮ್ಮ. ಇನ್ನೊಬ್ಬ ಅಲ್ಲಿ ಒಳಗಡೆ ಕೇಳ್ಕೊಂಬರಕ್ಕೆ ಹೊಂಟಾನ, ಇನ್ನ ಬಿಡ್ತಾರ ಇಲ್ಲ ಅನ್ನೋದು. ಎಂಟ್ರೆನ್ಸ್ ಇಂದ ಬಂದಿಲ್ಲ, ಎಂಟ್ರೆನ್ಸ್ ಇಂದ ಹೋದ್ರ ಅಂತ್ರ ಬಿಡೋದಿಲ್ಲ. ಯಾರು ಅಪ್ಪಿ ತಪ್ಪಿನೂ ಬರಕ್ಕೆ ಹೋಗ್ಬೇಡ್ರಿ ಯಾರು. ಇನ್ನೂ ನಡ್ದೈತಿ, ಇನ್ನೂ ವರ್ಕ್ ಭಾಳ ನಡ್ದೈತಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕೆಲಸ ನಡ್ದೈತಿ, ಅಲ್ಲಿ ಟಚ್ ಅವು ಇವು ಕಾಣಕತ್ತಾವಲ್ಲ, ಇನ್ನ ಫುಲ್ ನಡ್ದೈತಿ. ಯಾರ್ಯಾರು ಯಾರಿದ್ರು ಅಂದ್ರೆ ಯಾರು ಎಂಪ್ಲಾಯ್ಸ್ ಮ್ಯಾಗ ಬರ್ಬೋದು, ಇಲ್ಲಾಂದ್ರೆ ಬಿಡಲ್ಲ ಅನಿಸ್ತು ನನಗಂತ್ರ. ಅಲ್ಲಿ ಕೇಳಿದೆ, ಮೊದಲನೇ ಒಂದು ವಿಡಿಯೋ ಬಂದಿತ್ತಲ್ಲ, ಅದು ಯಾವ ಥರ ಬಂದಿತ್ತು ಏನು ಸುದ್ದಿ ಅನ್ನೋದು ಅದಕ್ಕೆ ಕೇಳ್ದಾಗ ಗೊತ್ತಾಯ್ತು, ಅವರು ಕಂಪ್ನಿಯವರೇ ಬಿಟ್ಟಾರ, ಡಿಪಾರ್ಟ್ಮೆಂಟ್ದವ್ರು ಬಿಟ್ಟಾರ ಅನ್ನೋದು ಗೊತ್ತಾಯ್ತು. ಆಕಾಶ್ ಅವ್ರ ಏನು ಹೇಳ್ತೀರಿ ಈಗ ಮಾತಿಗೆ?
ಏರ್ಪೋರ್ಟ್ ಮಸ್ತ್ ಮಾಡತ್ತಾರ.
ಹಾಂ ಹಾಂ
ರನ್ವೇನು ಭಾಳ ಚಂದ ಕಾಣಿಸತೈತಿ.
ಇಲ್ಲಿ ಏನು ನೋಡ್ಬೋದು ನೀವು, ರನ್ವೇ ಕಾಣ್ತೈತಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ತಡ್ರಿ ಜೂಮ್ ಹಾಕಿ.
ಬರ್ಲತ್ತ ನೋಡ್ರಿ ನಮ್ಮ ದೋಸ್ತ. ಅಲ್ಲಿ ಹೋಗಿ ಕೇಳ್ಕೊಂಡ್ ಬಂದಾನ. ಏನ್ ಹೇಳ್ತಾನ ಏನ್ ಸುದ್ದಿ ಗೊತ್ತಿಲ್ಲ. ಅವ ಅಂತ್ರ ಏನೋ ಸೆಕ್ಯೂರಿಟಿಗೆ ಎಲ್ಲೇನೋ ಮಾತಾಡ್ಸೋ ಬಂದಾನ. ಕೇಳಮ್ರಿ ಒಂದ್ ಸೆಕೆಂಡ್. ಸೌಕಾರ, ಏನಾಯ್ತು? ಏನಾಯ್ತು?
ಸೆಕ್ಯೂರಿಟಿ ಬಿಡಲ್ಲ ತೊಳಗ.
ಅಲ್ಲಿ ಮುಂದಿನಲ್ಲಿ ಬಿಡಲ್ಲ, ಎಲ್ಲಿ ಬಿಡಲತ್ತ?
ಎಲ್ಲಿ ಬಿಡಲ್ಲ, ಓಪನಿಂಗ್ ಆಗುತ್ತೆ ಬಿಡಲ್ಲ. ಓಪನಿಂಗ್ ದಿನ ಬರ್ರಿ ನೀವು.
ಓಪನಿಂಗ್ ದಿನ ಬಾತ.
ನ್ಯಾಷನಲ್ ಓಪನಿಂಗ್
ಈಗ ನೋಡ್ಕೊಂಡ್ ಬಿಡ್ರಪ್ಪ, ಮೂರು ಮಂದಿ ಓಪನಿಂಗ್ ದಿವಸ ಅವನೇ ಸೆಕ್ಯೂರಿಟಿ ಇನ್ವೈಟ್ ಮಾಡ್ಯಾನ.
ಎಷ್ಟು ಓಪನಿಂಗ್ ಅವೇನ? ಇನ್ನೂ ಒಂದು ವರ್ಷ ಹೋದ್ರು, ಇನ್ನೂ ಒಂದು ವರ್ಷ ಹೋತ.
ಇನ್ನ ಒಂದ್ ವರ್ಷ ಹೋತ ಮಾಡೋದು ಕೇಳ್ದೇನು?
ಏ ಮಾಡೋದು ಕೇಳಿಲ್ಲ.
ಹಾ.
ಇನ್ನೂ ಇದು ಆಗಲ್ಲ, ಒಟ್ಟ ಇನ್ನೂ ದಿನ ಹೋತಾವ.
ಒಳಗಂತ್ರ ಬಿಡಲ್ಲ, ಬಂದಿದ್ದೆವು ಅಲ್ಲಿದಿಂತ ಓದಿಂತ. ಯಾರ್ಯಾರಿಗೆ ಬರಂಗಾಗಿತ್ತಂದ್ರ ಹಿಂಗ್ ಬಂದಕ್ಕೆ ಹೋಗ್ಬಿಡ್ರಿ. ಬರೋದ ಒಳಗಂತ್ರ ಬಿಡಲ್ಲ. ಇಲ್ಲಿದೆ ದೂರದ ನೋಡ್ಬೋದು, ಒನ್ ವೇ ಒಂದ್ ನೋಡ್ಬೋದು ಅಲ್ಲಿದಿಂತ.
ಕೆಲಸ ಸಿಕ್ಕಾಪಟ್ಟೆ ಹೆವಿ ನೋಡೋದು ಕೆಲಸ. 2021ರ ಸ್ಟಾರ್ಟ್ ಮಾಡಿರ್ತು.
2021 ಅಂದ್ರೆ ಎಷ್ಟು ವರ್ಷ ಆಯ್ತು?
3 ವರ್ಷ.
3 ವರ್ಷ ಆಯ್ತು. ಇನ್ನೂ ಆಗ್ಯದ, ಇನ್ನ ಒಂದು 50% ಆಗಿಲ್ಲ ಅನ್ಕೋತೀನಿ ನಾನು. ಅಷ್ಟು
ಏ ಆಗ್ಯದ, 50% ಹೆಚ್ಚಾಗ್ಯದ.
ಆಗ್ಯದಂದೆ ಅಷ್ಟೊತ್ತರ.
ಆಗ್ಯದ, ರನ್ವೇ ಆಗ್ಯದ, ಮತ್ತು ಅದು ಕಟ್ಟಡ ಪೂರ ಆಗ್ಯದ. ಇದೇ ಇಷ್ಟು ಸೈಡ್ ದಿನ ಸಿಕ್ಕಾಪಟ್ಟೆ ದಿನ.
ಹಾಂ.
ನೋಡಿ ಫುಲ್ ಮ್ಯಾಲೆ ಇದು ನೋಡಿ, ಏರಿಯಾ ಎಷ್ಟದ ನೋಡಿ ಈ ಕಡೆ.
ಸೊಕ್ಕೊಂಡು ಇದು ಮಾಡ್ಬಿಟ್ರು.
ಹಿಂಗೆಂತರ ಕಾಣತೈತಿ ಇನ್ನು.
ಅಲ್ಲಿ ಸೈಡ್ ಹಚ್ಚಿ ಅಲ್ಲಿ ಒಳಗೂ ಬಿಡಲ್ಲ ನಡೆದಾಡಕ.
ಹೌದು, ಒಳಗ.
ಹಾಂ.
ಫುಲ್ ಟೈಟ್ ಆಗುತ್ತ.
ಹೌದು ಮತ್ತ.
ಈಗ ನಾವು ಗಾಡಿ ಹಚ್ಚಿ ನಾವು ಸೈಡಲ್ಲಿ ಹೋಗಿ ಮಾಡಿದೀವಿಲ್ಲ, ಹಂಗೆ ನಡ್ಕೋತ ಆರಾಮ ಬಿಡಲ್ಲತ್ತವ್ರು.
ಹಾಂ.
PWD ಬಲ್ಲಿ ಇದು ಬರ್ಕೊಂಬರ್ಬೇಕು, ತಾವು ಇಬ್ರು ಭೇಟಿ ಬರ್ಬೇಕು ಆಫೀಸಕ್ಕೆ.
ಅಲ್ಲೆಲ್ಲೋ ಎಲ್ಲೋ ಒಂದು ಲೆಟ್ರ್ ತಂದು ಹೋಗ್ಬೇಕತ್ತ. ನಮ್ಗೆ ಅಟ್ ಇದು ಇಲ್ಲ. ಸುಮ್ಮ ನೆಕ್ಸ್ಟ್ ವಿಡಿಯೋ ಗೋಳ್ಗುಮ್ಮಟ ವಿಡಿಯೋ ಬಿಡ್ತೀನಿ. ಇದು ಆಗನ ಅದೇ ನೋಡ್ಕೊಂಡ್ಕೆ ಆನಂದ್ ಪಡ್ರಿ. ನಮ್ಮ ಬಿಜಾಪುರ್ಗೆ ಹೋಗಮಟ್ಟ ಏರ್ಪೋರ್ಟ್ ಮತ್ತು ಓಪನಿಂಗ್ ದಿವಸ ಬರ್ತೀನಿ, ಅವಾಗ ಆದಷ್ಟು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ವಿಮಾನ ನಿಲ್ದಾಣ ಎಂಟ್ರೆನ್ಸ್ ಹತ್ರ ಹೋದಾಗ, ಏರ್ಪೋರ್ಟ್ ಹತ್ರ ಎಂಟ್ರೆನ್ಸ್ ಹತ್ರ ಹೋದಾಗ ಏನೇನೈತೆ ನೋಡ್ಕೊಂಡ್ಬಿಡ್ರಿ.
ಹಾಂ.
ಮತ್ತೆ ಒಳ ಬಿಡಲ್ರಿ.
ಮತ್ತು ಒಳಗೆಲ್ಲ ಕುರಿ ಹೋಗ್ಯಾವಲ್ಲ ರೀ, ಕುರಿ ಅವಲ್ಲ ರೀ, ಅಲ್ಲಿ ರೀ ಕಾಣತ್ತಾವಲ್ಲ ರೀ.
ದೊಡ್ಡ ಕಾರಿನಿಂದ
ಕೇಳ್ರಿ ಏನಂತ ನೋಡಿ.
ಇದು ಕೇಳೋರ್ ನಡಿ.
ಕೇಳ ನಡಿಯವ.
ಬಿಡಲಿ ನೋಡಿ, ಕಾರಿಗೆ ಬಿಡಲ್ಲ ಅಂದ್ರೆ.
ಅಲ್ಲಿ ಬಿಡತ್ತಾರ ನೋಡಿ.
ನಾವು ಎಷ್ಟೇ ಮಾಡಿದ್ರು ಏರ್ಪೋರ್ಟ್ ಒಳಗಡೆ ನಮ್ಗೆ ಬಿಡಲ್ಲ ಅನ್ನೋದು ನಮ್ಗೆ ಗೊತ್ತಾಯಿತು. ಆವಾಗ ನಾವು ಏನು ಮಾಡಿದೆವು, ಸುಮ್ಮನೆ ಅಲ್ಲಿ ನಿಂತರೆ ವೇಸ್ಟ್ ಅದಕ್ಕೆ. ಮತ್ತು ಗೋಳಗುಮ್ಮಟ ವೀಡಿಯೋ ಬರ್ತೈತಿ, ಅದು ನೆಕ್ಸ್ಟ್ ವೀಡಿಯೋ ನೋಡ್ಕೊರಿ. ನಾವು ಮುಂದೆ ಓಪ್ನಿಂಗ್ ದಿವಸ ಬಂದಿದ್ದು ಮಾಡಿ ವೀಡಿಯೋ ತೋರಿಸ್ತೀನಿ, ನೀವು ಕೂಡ ಬರ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದು ಹಿಂದಿ ಏನೋ ಐತಲ್ಲ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೆ.